ಫೋರ್ ಡೇಸಿಂದ ನಾವು ಅಲ್ಲೇ ಇದ್ದೀವಿ ನಾವು. ಯಾಕಂದರೆ ಕೊತ್ತೂರು ಮಂಜಣ್ಣ ಬಂದಿದ್ರು, ಅನಿಲಣ್ಣ ಬಂದಿದ್ರು, ಎಲ್ಲ ಮುಖಂಡರು ಮೊನ್ನೆ ಬೆಟ್ಟಕ್ಕೆ ಬಂದಿದ್ರು. ಏನೇನು ಆಗ್ತದೆ, ಕೆಲಸ ಕಾರ್ಯಗಳು ಏನೇನು ಆಗ್ತಾ ಇದೆ, ಏನೇನು ಚಟುವಟಿಕೆಗಳಿದೆ ಎಲ್ಲ ಅಲ್ಲಿ ಹೋಗಿ ಎಲ್ಲ ಊರೂರು ಭೇಟಿ ಕೊಟ್ಟು ಅಲ್ಲೇನು ಸಮಸ್ಯೆಗಳಿದೆ ಎಲ್ಲ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಕೆಲವು ಕಡೆ ತೇರಳ್ಳಿಲೆಲ್ಲ ಕುಡಿಯೋ ನೀರಿನ ಸಮಸ್ಯೆ ಇದೆ, ಶಾಸಕರ ಗಮನಕ್ಕೆ ಬಂದಿದೆ. ಅದನ್ನ ಈಗ ವಾಟರ್ ಫಿಲ್ಟರ್ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ರಸ್ತೆ ಅಭಿವೃದ್ಧಿ ಸುಮಾರು ವರ್ಷಗಳ ಪೆಂಡಿಂಗ್ ಇದ್ದು, ಇವಾಗ ಸಿದ್ದರಾಮಣ್ಣ ಬರೋದ್ರಿಂದ ಆ ಮೂರು ಕೋಟಿ ಅರವತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಆ ಕೆಲಸ ಕೂಡ ಆಲ್ರೆಡಿ ತುಂಬ ಫಾಸ್ಟಾಗಿ ಕೆಲಸ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಅರ್ಧ ಮಾಡ್ಕೊಂಡ್ ಬಂದಿದ್ದಾರೆ. ರಸ್ತೆ ಆಲ್ರೆಡಿ ಅರ್ಧ ಮಾಡ್ಕೊಂಡ್ ಅರ್ಧ ಹೆಚ್ಚು ಕಡಿಮೆ ಆರು ಆರು ಕಿಲೋಮೀಟ್ರು ಏನೋ ಇದೆ.
ಎಷ್ಟು ಕಿಲೋಮೀಟ್ರ್?
ಟೋಟಲ್ ಏಳು ಏಳು ಏಳೂರು ಬರುತ್ತೆ. ಏಳೂರು ಎಲ್ಲ ಎಲ್ಲ ಊರುಗಳಿಗೂ ಆ ರಸ್ತೆ ಸಂಪರ್ಕ ಕಲ್ಪಿಸ್ತಾರೆ. ತುಂಬ ಹಾಳಾಗಿತ್ತು ರೋಡ್ ಅದು. ಬಟ್ ಇವಾಗ ಅದು ರಸ್ತೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಎಲ್ಲ ಡಿ ಸಿ ಬಂದಿದ್ದರು, ಎ ಸಿ ಬಂದಿದ್ದಾರೆ, ತಹಶೀಲ್ದಾರು, ಎ ಡಬ್ಲ್ಯೂ ಮಂಜುನಾ ಮಂಜುನಾಥ್ ಸರ್ ಅಂತ ಅವರು ಬಂದಿದ್ರು. ಎಲ್ಲರೂ ಕಾ ಎಲ್ಲ ಸರ್ಕಾರಿ ಅಧಿಕಾರಿಗಳು ಬೆಟ್ಟದ ಮೇಲೆ ಕಾರ್ಯಗತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯ ಬರೋ ಒಂದು ಇದರಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲರೂ ಅಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ನೋಡಲ್ ಆಫೀಸರ್ ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ. ಅಂದರೆ ಅವರು ಮಕ್ಕಳಿಗೆ ಪೋಷಣೆಗೆ ಏನೇನು ಬೇಕು, ಮೊಟ್ಟೆ ವಾರದಲ್ಲಿ ಎರಡು ದಿವಸ ಮೊಟ್ಟೆ ಕೊಡೋಕ್ಕೆ ಸರ್ಕಾರದಿಂದ ಇದು ಮಾಡಿದ್ದಾರೆ. ಅಂದರೆ ತುಂಬ ಮಕ್ಕಳೆಲ್ಲ ತುಂಬ ಪೌಷ್ಟಿಕಾಂಶಗಳಿಂದ ಬಳಲ್ತಾ ಇರೋದ್ರಿಂದ ಸರ್ಕಾರದ ವತಿಯಿಂದ ಈಗ ಎರಡು ಟೈಮು ಮೊಟ್ಟೆ ಕೊಡ, ಮಂಗಳವಾರ ಮತ್ತು ಶುಕ್ರವಾರ ಎರಡು ದಿವಸ ಮೊಟ್ಟೆ ಕೊಡೋಕ್ಕೆ ಒಂದು ಇವತ್ತೊಂದು ಅವರು ನೋಡಲ್ ಆಫೀಸರ್ ಕಡೆಯಿಂದ ಮಾಹಿತಿ ಕೊಡ್ತಾರೆ. ಮತ್ತು ಇನ್ನೊಂದು ಅಟಲ್ ಭೂಜಲ್ ಯೋಜನೆಯಿಂದ ಅವರು ನೀರನ್ನು ಸಂಸ್ಕರಣೆ, ಅಂದರೆ ನೀರು ಮಟ್ಟದಲ್ಲಿ ಕೊಂಡಾಜನಹಳ್ಳಿ ಪಂಚಾಯತ್ ಮಟ್ಟದಲ್ಲಿ ಯಾವ ಮಟ್ಟ ಇದೆ, ಏನಿದೆ, ಮತ್ತು ಅದನ್ನು ಯಾವ ರೀತಿ ತಿಂಗಳ ತಿಂಗಳ ಅದನ್ನು ಯಾವ ರೀತಿ ನಾವು ಅದನ್ನು ಮಾಡ್ತೀವಿ ಅಂತ ಅಟಲ್ ಭೂಜಲದಿಂದ ಅವ್ರ ಕಡೆಯಿಂದ ಬಂದು ಇವತ್ತು ಎಲ್ಲ ಸದಸ್ಯರಿಗೆ ಮತ್ತು ಗ್ರಾಮಸ್ಥರಿಗೆ ಅದನ್ನು ಮನವಿ ಮಾಡಿಕೊಟ್ರು. ಅದಾದಮೇಲೆ ಮತ್ತೆ ಮತ್ತೆ ರೇಷ್ಮೆ ಇಲಾಖೆಯಿಂದ ರಿಯಾಜ್ ಅಹಮದ್ ಅಂತ ಬಂದಿದ್ದರು. ಸೊ ಅವ್ರು ಏನು ಬಂದರು, ರೇಷ್ಮೆ ಇಲಾಖೆಯಿಂದ ಏನೇನು ಸಬ್ಸಿಡಿ ಸಿಗುತ್ತೆ ರೈತರಿಗೆ, ಏನೇನು ಸಬ್ಸಿಡಿ ಇದೆ, ಎಸ್ ಸಿ ಎಸ್ ಟಿಗೆ ಎಷ್ಟಿದೆ, ಜನರಲ್ಗೆ ಎಷ್ಟಿದೆ ಅಂತ ಎಲ್ಲ ಮಾಹಿತಿಯನ್ನು ಹಂಚ್ಕೊಂಡ್ರು ಇಲ್ಲಿ. ಅದಾದ್ಮೇಲೆ ಮತ್ತೆ ಅರ್ಪಿತಾ ಅಂತ ಹೇಳ್ಬಿಟ್ಟು ಸಾಹಸದಿಂದ ಈ ಕಸ ವಿಲೇವಾರಿ ಘಟಕ ಒಂದನ್ನು ಕೊಂಡರಾಜನಹಳ್ಳಿ ಪಂಚಾಯತಿಯಿಂದ ಆಗಿದೆ, ಎಸ್ ಎನ್ ಡಬ್ಲ್ಯೂ ಅಂತ ಹೇಳ್ಬಿಟ್ಟು. ಆ ಕಸ ವಿಲೇವಾರಿ ಕೊಂಡರಾಜನಹಳ್ಳಿ ಪಂಚಾಯತ್ ಕಸ ಎಲ್ಲಂದ್ರಲ್ಲಿ ಆಗ್ತದೆ. ಆ ಒಂದು ಕಸನ ಯಾವ ರೀತಿ ಅದನ್ನು ಶೇಖರಣೆ ಮಾಡಬೇಕು ಮತ್ತು ಸದಸ್ಯರಿಗೆ ಅದನ್ನು ಒಂದು ಮನವರಿಕೆ ಮಾಡಬೇಕು. ಯಾಕಂದರೆ ಎಲ್ಲ ತುಂಬ ಇಲ್ಲಿ ಬಾಡಿಗೆ ಮನೆಗಳಿರೋದ್ರಿಂದ ಏನಾಗ್ತದೆ, ಎಲ್ಲ ಎಲ್ಲದರಲ್ಲಿ ಕಸ ಬಿಸಾಕ್ತಿದ್ದಾರೆ. ಅವ್ರು ಸಾಹಸ ಅವರು ಸಂಸ್ಥೆಯಿಂದ ಅವ್ರಿಗೆ ಒಂದು ಅವೇರ್ನೆಸ್ ಕೊಟ್ಟು ನಮ್ಮ ಸದಸ್ಯರಿಗೆ ಮತ್ತು ನಮ್ಮೆಲ್ಲ ಪಂಚಾಯತಿ ವತಿಯಿಂದ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಗ್ರಾಮಸ್ಥರಿಗೆ ಒಂದು ಅವೇರ್ನೆಸ್ ಕೊಟ್ಟರು. ಯಾವ ಥರ ಕಸನ ಅಲ್ಲಿ ಎಲ್ಲಿ ತೊಗೊಳ್ಬೇಕು, ಏನು ಮಾಡಬೇಕು, ಎಲ್ಲ ರೋಡಲ್ಲಿ ಬಿಸಾಕಿದ್ರೆ ನಾವು ಹೋಗಿ ಅವೇರ್ನೆಸ್ ಕೊಡೋದು ಆಗಲಿ, ಇದು ಮಾಡೋದಾಗಲಿ ಎಲ್ಲ ಮಾಡಬೇಕಂತ ಅವರೊಂದು ಮನವರಿಕೆ ಮಾಡಿಕೊಟ್ರು. ಇಷ್ಟು ಇವತ್ತು ವಾರ್ಡ್ ಸಭೆಯಲ್ಲಿ ಮು.